ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವು ಚಿಕ್ಕವರಿದ್ದಾಗ ಅಮ್ಮಂದಿರು ಚಂದ್ರ ಮತ್ತು ನಕ್ಷತ್ರಗಳ ಕಡೆ ಕೈ ತೋರಿಸ್ಬಿಟ್ಟು ಊಟ ಮಾಡಿಸಿರೋದನ್ನು ನೋಡಿರ್ತೇವೆ. ಅಂತಹ ನಕ್ಷತ್ರಗಳಲ್ಲಿ ವಿಶೇಷವಾದ ನಕ್ಷತ್ರ ಅಂದರೆ dhruva nakshatra. ಈ ಹೆಸರನ್ನ ನಾವೆಲ್ಲ ಕೇಳೇ ಇರ್ತೀವಿ. ಹಾಗಾದ್ರೆ ಯಾರೀ ಧ್ರುವ? ಒಬ್ಬ ಪುಟ್ಟ ಬಾಲಕ ಶ್ರೀಹರಿಯ ಮೇಲಿನ ಭಕ್ತಿಯಿಂದ ಧ್ರುವತಾರೆಯಾಗಿ ಅಜರಾಮರನಾಗಿದ್ದು ಹೇಗೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿನಗೆ ತಿಳಿಸ್ಕೊಡ್ತೇನೆ. ಇನ್ನು ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಿಂದೆ ಪೂರ್ವ ಉತ್ತಾನಪಾದ ಎಂಬ ಮಹಾರಾಜ ಸಮಸ್ತ ಭೂಮಂಡಲವನ್ನೆಲ್ಲ ಏಕಚಕ್ರಾಧಿಪತ್ಯವನ್ನಾಗಿ ಪರಿಪಾಲಿಸಿ ಕ್ಷತ್ರಿಯೋಚಿತವಾದ ಕರ್ತವ್ಯಗಳನ್ನು ಧರ್ಮ ಮಾರ್ಗದಲ್ಲಿ ನಿರ್ವಹಿಸಿ ಉತ್ತಮ ಪ್ರಭು ಎಂಬ ಕೀರ್ತಿಯನ್ನ ಗಳಿಸಿರ್ತಾನೆ. ಆತನಿಗೆ ಇಬ್ಬರು ಪತ್ನಿಯರು. ಅವರಲ್ಲಿ ಸುರುಚಿಗೆ ಉತ್ತಮ ಹಾಗೂ ಸುನೀತಿಗೆ ಧ್ರುವನೂ ಜನಿಸ್ತಾನೆ. ಒಮ್ಮೆ ಉತ್ತಾನಪಾದ ಆಸ್ಥಾನದಲ್ಲಿ ಕುಳಿತು ಉತ್ತಮನನ್ನು ತನ್ನ ತೊಡೆಯ ಮೇಲೆ ಕುಳ್ಳರಿಸಿಕೊಂಡು ಪ್ರೀತಿಯಿಂದ ಲಾಲನೆ ಮಾಡುತ್ತಿರುವಾಗ ಧ್ರುವನು ಅದನ್ನು ಕಂಡು ತಾನೂ ಮಲತಾಯಿಯ ಮಗನಂತೆಯೇ ಸಹ ತಂದೆಯ ಪ್ರೀತಿಯನ್ನು ಹಂಚಿಕೊಳ್ಳಬೇಕು ಎಂಬ ಆಸೆಪಟ್ಟು ಸಿಂಹಾಸನದ ಬಳಿಗೆ ಬರ್ತಾನೆ. ಆ ಸಮಯದಲ್ಲಿ ಹತ್ತಿರದಲ್ಲಿಯೇ ಕುಳಿತಂತಹ ಮಲತಾಯಿ ಸುರುಚಿಯು ತನ್ನ ಸಹೋದರಿಯ ಮೇಲಿನ ಅಸೂಯೆಯಿಂದ ಧ್ರುವನನ್ನು ಹಿಂದಕ್ಕೆ ತಳ್ಳಿ ಬೇಸರವನ್ನ ಪಟ್ಟುಕೊಳ್ತಾಳೆ. ಈ ವಿಶಾಲ ಸಾಮ್ರಾಜ್ಯದ ಭೋಗ ಭಾಗ್ಯಗಳೆಲ್ಲವೂ ಅನುಭವಿಸುವ ಅದೃಷ್ಟವು ನಿನಗೆಲ್ಲಿದೆ? ನಾನು ನಿನ್ನ ತಂದೆಗೆ ತುಂಬಾ ಪ್ರಿಯಳಾದವಳು. ಅಂತಹ ನನಗೂ ನಿನ್ನ ತಾಯಿಗೂ ಹೋಲಿಕೆ ಏನು? ನಿನ್ನ ತಾಯಿ ನನ್ನ ಕಣ್ಣ ಸನ್ನೆಯಲ್ಲಿ ವಿನಯವಾಗಿ ನಡೆದುಕೊಳ್ಳದೆ ತಾನೂ ರಾಜಪತ್ನಿಯಂತೆ ಎಂಬಂತೆ ವರ್ತಿಸುತ್ತಾಳೆ. ನಿನ್ನ ತಂದೆಗೆ ಆಕೆಯೆಂದರೆ ಅಸಹ್ಯ ಭಾವನೆ ಇದೆ. ಈ ಸಿಂಹಾಸನವನ್ನು ಅಧಿಷ್ಠಿಸುವ ಗೌರವವು ಉತ್ತಾನಪಾದ ಮಹಾರಾಜರ ಪ್ರಿಯಸುತನಾದಂತಹ ಉತ್ತಮನಿಗೆ ಮಾತ್ರವೇ ಲಭಿಸುತ್ತದೆ. ನೀನು ಉತ್ತಮನಿಗಿಂತಲೂ ಉತ್ತಮನಾಗಿದ್ದರೆ ಮಾತ್ರವೇ ಇಲ್ಲಿರು, ಇಲ್ಲದಿದ್ದರೆ ಹೊರಟು ಹೋಗು ಎಂದು ಗದರಿ ಬೆನ್ನಿನ ಮೇಲೆ ಹೊಡೆದು ಕಳುಹಿಸಿಕೊಡ್ತಾಳೆ. ಸಹಿಸಲಾಗದ ಅವಮಾನದಿಂದ ಧ್ರುವನಿಗೆ ದುಃಖವು ತಡೆಯಲಾಗಲಿಲ್ಲ. ತಂದೆಯ ಸಮೀಪಕ್ಕೆ ಹೋಗಲಾರದೆ, ಮಲತಾಯಿಯನ್ನೂ ಎದುರಿಸಲಾರದೆ ಅವನು ಅಳುತ್ತಾ ತನ್ನ ತಾಯಿಯ ಬಳಿಗೆ ಬಂದು ತನ್ನ ದೊಡ್ಡಮ್ಮ ಆಡಿದ ಮಾತುಗಳನ್ನು, ತಂದೆಯು ನೋಡಿ ನೋಡದಂತಹ ವರ್ತಿಸದ ರೀತಿಯನ್ನು ತಾಯಿಯೊಂದಿಗೆ ಹೇಳಿಕೊಳ್ತಾನೆ. ತಾಯಿ ಸುನೀತಿ ಧ್ರುವನಿಗೆ ಕಣ್ಣೀರನ್ನು ಒರೆಸಿ ಅಪ್ಪಿಕೊಂಡು ತಾನೂ ಕೂಡ ಅತ್ತಳು. ನಂತರ ಆಕೆ ಅವನನ್ನು ಸಮಾಧಾನಪಡಿಸುತ್ತಾ, ಮಗು, ಆಕೆ ಹೇಳಿದ್ದು ನಿಜವೇ. ನಿಮ್ಮ ತಂದೆಗೆ ಅವರಿಬ್ಬರ ಮೇಲೆಯೇ ಹೆಚ್ಚು ಪ್ರೀತಿ, ಅಭಿಮಾನ. ನೀನು ನನ್ನಂತಹ ಅಭಾಗ್ಯಳ ಹೊಟ್ಟೆಯಲ್ಲಿ ಹುಟ್ಟಿದ್ದೀಯಾ ಎಂದು ಕಣ್ಣೀರನ್ನು ಸುರಿಸುತ್ತಾಳೆ. ಧ್ರುವನು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ತಾಯಿಯನ್ನು ಸಮಾಧಾನಪಡಿಸಿ, ಅಮ್ಮ, ಈ ರಾಜ್ಯವನ್ನು ತಮ್ಮನೇ ಆಳಲಿ. ಯಾರು ದೇವರು ನಮ್ಮ ತಂದೆ ತಾತಂದಿರಿಗೂ ಈಗ ನನ್ನ ತಮ್ಮನಿಗೂ ಉತ್ತಮ ಸಂಪತ್ತನ್ನು ಅನುಗ್ರಹಿಸಿದ್ದಾನೋ ಆ ದೇವರೇ ನಮ್ಮನ್ನೂ ಸಹ ರಕ್ಷಿಸುತ್ತಾನೆ. ಈ ಕ್ಷಣಿಕ ಭೋಗಗಳು ನನಗೆ ಬೇಡ. ದೇವತೆ ದೇವತೆಗಳಿಗಿಂತಲೂ ಉನ್ನತವಾದ ಶಾಶ್ವತ ಸೌಖ್ಯವನ್ನು ಪಡೆಯುತ್ತೇನೆ. ನನಗೆ ತಪಸ್ಸಿಗೆ ಹೊರಡಲು ಅನುಮತಿಯನ್ನು ಕೊಡು ಎಂದು ಹೇಳಿ ಆಕೆಗೆ ನಮಸ್ಕರಿಸಿ ಹೊರಟು ಹೋಗ್ತಾನೆ.
ಕೊಂಡು ಪ್ರಸನ್ನರಾಗಿದ್ದ ಸಪ್ತ ಮಹರ್ಷಿಗಳು ಕಾಣಿಸಿಕೊಂಡು ವಿವರವನ್ನು ಕೇಳಿದರು. ಅವರು ಧ್ರುವನ ಮನಸ್ಸಿನಲ್ಲಿ ಉಂಟಾದಂತಹ ವಿರಕ್ತಿಯನ್ನು, ವೇದನೆಯನ್ನು ಗ್ರಹಿಸಿ ಇವನ ಸಂಕಲ್ಪ ಬಲವು ಕಾರ್ಯದೀಕ್ಷೆಯು ಪರಿಪಕ್ವವಾಗಿದೆ ಎಂದು ತಿಳಿದು, ಮಗು, ಕಮಲದ ಹೂವುಗಳಂತಹ ಕಣ್ಣುಗಳು ಉಳ್ಳವನು, ಭಕ್ತರಿಗೆ ಮುಕ್ತಿಯನ್ನು ಪ್ರಸಾದಿಸುವ ಕರುಣಾಮಯನೂ ಎಲ್ಲರಿಗೂ ಆರಾಧ್ಯ ದೈವನಾದ ಶ್ರೀ ಮಹಾವಿಷ್ಣುವನ್ನು ಭಕ್ತಿಯಿಂದ ಸೇವಿಸು. ನಿನ್ನ ಪೂರ್ವಿಕರೆಲ್ಲರೂ ಆತನ ದಯೆಯಿಂದಲೇ ಸರ್ವ ಸಂಪತ್ತು ಐಶ್ವರ್ಯಗಳನ್ನು ಪಡೆದಿದ್ದಾರೆ. ಆತನನ್ನು ಉಪಾಸನೆ ಮಾಡಿ ಇಹಲೋಕ ಭೋಗಗಳನ್ನು ಪರಿತ್ಯಜಿಸಿದರೆ ಆತನು ನಿನ್ನನ್ನು ಕರುಣಿಸುತ್ತಾನೆ ಎಂದು ಉಪದೇಶಿಸುತ್ತಾನೆ. ಆಗ ಧ್ರುವನು ಉತ್ತರ ದಿಕ್ಕಿಗೆ ಪ್ರಯಾಣಿಸಿ ಯಮುನಾ ತೀರದಲ್ಲಿನ ಮಧುವನವನ್ನು ತಲುಪಿದನು. ಕಾಳಿಂದಿಯಲ್ಲಿ ತೀರ್ಥ ಸ್ನಾನವನ್ನು ಮಾಡಿ ಮನಸ್ಸನ್ನು ಇಂದ್ರಿಯ ವಿಷಯಗಳಿಂದ ತಪ್ಪಿಸಿ ಯೋಗ ನಿಷ್ಠೆಯಲ್ಲಿ ಧ್ಯಾನ ಸಮಾಧಿಯೊಳಕ್ಕೆ ಪ್ರವೇಶಿಸಿದನು. ಶ್ರೀಹರಿಯನ್ನು ಮನಸಾರೆ ನೆನೆದನು. ಒಂದು ಪಾದವನ್ನು ಮತ್ತೊಂದು ಕಾಲಿನ ಮೊಳಕಾಲಿನ ಮೇಲಿಟ್ಟು ಒಂಟೂ ಕಾಲಿನ ಮೇಲೆ ನಿಂತು ಕೈಗಳನ್ನು ಮೇಲಕ್ಕೆತ್ತಿ ಜೋಡಿಸಿ ಉಗ್ರ ತಪಸ್ಸನ್ನ ಮಾಡುತ್ತಿರಲು ಭೂಮಿಯು ಕಂಪಿಸಿತು. ಕುಲಪರ್ವತಗಳು ನಡುಗಿದವು. ನೀರು ತುಂಬಿದ ದೋಣಿಯಂತೆ ಭೂಮಿಯು ಒಂದೇ ಕಡೆಗೆ ಬಗ್ಗಲು ಸಕಲ ಚರಾಚರ ಜೀವಕೋಟಿಯೆಲ್ಲ ತಲ್ಲಣಿಸಿದವು. ಧ್ರುವನ ತಪಸ್ಸಿನ ಪ್ರಭಾವದಿಂದ ಅಗ್ನಿಯು ಪ್ರಜ್ವಲಿಸಿ ಮೂರು ಲೋಕಗಳನ್ನು ಭಯಕಂಪಿತಗೊಳಿಸಿತು. ಇಂದ್ರನು ಯಾಮೂರೆಂಬ ದೇವಗಣಗಳೊಂದಿಗೆ ಮಾತನಾಡಿ, ನೀವು ಭೂತ ಪ್ರೇತ ಪಿಶಾಚಿಗಳನ್ನು ಕರೆತಂದು ಈ ಬಾಲಕನ ತಪಸ್ಸನ್ನು ಭಗ್ನ ಮಾಡಿರಿ ಎಂದು ಹೇಳಿ ಕಳುಹಿಸಿದನು. ಯಾಮರು ಧ್ರುವನ ಏಕಾಗ್ರತೆಯನ್ನು ಭಂಗಪಡಿಸಬೇಕೆಂದು ಅನೇಕ ರೀತಿಯಲ್ಲಿ ಪ್ರಯತ್ನಿಸಿದರು. ಅವರು ಭಯಾನಕ ಸರ್ಪಗಳಾಗಿ ಅವನನ್ನು ಕಚ್ಚಲು ಹೋದರು. ಹುಲಿ ಸಿಂಹಗಳಾಗಿ ಘರ್ಜಿಸಿದರು. ಅವನ ಸುತ್ತಲೂ ಬೆಂಕಿಯನ್ನು ಹಚ್ಚಿದರು. ಆದರೂ ಧ್ರುವನು ಯಾವುದಕ್ಕೂ ಸ್ಪಂದಿಸಲಿಲ್ಲ. ರಾಕ್ಷಸಿಯು ತನ್ನ ತಾಯಿಯ ವೇಷವನ್ನು ಧರಿಸಿ ತುಂಬಾ ದುಃಖಿಸುತ್ತಾ ಉಬ್ಬಿದ ಕಣ್ಣುಗಳೊಂದಿಗೆ ಒಣಗಿದ ಗಂಟಲಿನಿಂದ ಆಯಾಸವಾದ ದೇಹದಿಂದ ಧ್ರುವನ ಬಳಿಗೆ ಬಂದು, ಮಗು, ಸಿಗದ ಫಲಕ್ಕಾಗಿ ವ್ಯರ್ಥ ಪ್ರಯಾಸವೇತಕ್ಕೆ? ಆದರೂ ನನಗೆ ಮನೋವ್ಯಥೆಯನ್ನು ಕಲ್ಪಿಸಿ ನೀನು ಸಾಧಿಸುವುದು ಏನಿದೆ? ಆ ಶ್ರೀಹರಿ ನಿನ್ನಂತಹ ಎಳೆ ಮಕ್ಕಳನ್ನು ಲಾಲನೆ ಮಾಡಿ ವರಗಳನ್ನು ಕೊಟ್ಟಿದ್ದು ಎಂದಾದರೂ ನೋಡಿದ್ದೀಯಾ, ಕೇಳಿದ್ದೀಯಾ? ಹೇಳು, ಏತಕ್ಕಾಗಿ ಈ ರೀತಿ ಶ್ರಮಿಸುತ್ತಿದ್ದೀಯಾ ನೀನು? ಬರದಿದ್ದರೆ ನಾನು ನಿನ್ನ ಕಣ್ಣ ಮುಂದೆಯೇ ಪ್ರಾಣ ಬಿಡುತ್ತೇನೆ, ಬಾ ಮಗು ಎಂದು ಪದೇ ಪದೇ ಬೇಡಿಕೊಂಡಳು. ಕೆಲವರು ರಾಕ್ಷಸರು ಆಯುಧಗಳನ್ನು ಎಸೆಯುತ್ತಾ ಜೋರಾಗಿ ಕಿರುಚುತ್ತಾ ಸದ್ದು ಮಾಡಿದರು. ಶ್ರೀಮನ್ನಾರಾಯಣ ಮೂರ್ತಿಯನ್ನು ಹೃದಯ ಕಮಲದಲ್ಲಿಟ್ಟುಕೊಂಡು ಏಕಾಗ್ರತೆಯನ್ನು ಧ್ಯಾನಿಸುತ್ತಿದ್ದಂತಹ ಬಾಲಕ ಧ್ರುವನಿಗೆ ಭಕ್ತಿ ಪಾರವಶ್ಯದಿಂದ ಈ ಅವಾಂತರಗಳು ಜರುಗಿದ್ದು ತಿಳಿಯಲೇ ಇಲ್ಲ. ಧ್ರುವನ ಕರ್ಮಶೇಷವು ಪರಿಪಕ್ವವಾಗಿದೆ ಎಂದು ಗ್ರಹಿಸಿದ ವಾಸುದೇವನು ತನ್ನ ಪ್ರಿಯ ಭಕ್ತನ ಸನ್ನಿಧಿಗೆ ಸರ್ವಾಲಂಕಾರ ಭೂಷಿತನಾಗಿ ಪರಿವಾರ ಸಮೇತನಾಗಿ ಬಂದು ಪ್ರತ್ಯಕ್ಷನಾಗ್ತಾನೆ. ಯೋಗ ಧ್ಯಾನದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನಮಗ್ನನಾಗಿದ್ದಂತಹ ಧ್ರುವನಿಗೆ ದಿವ್ಯ ದೃಷ್ಟಿಯನ್ನು ಪ್ರಸಾದಿಸಿ ಅವನನ್ನು ಭಾವಪೂರ್ಣವಾಗಿ ಮಾತನಾಡಿಸಿ ಅನಂತರ ಬಾಹ್ಯದೃಷ್ಟಿಗೆ ಗೋಚರಿಸುತ್ತಾನೆ. ಕೃಪಾ ಕಟಾಕ್ಷದಿಂದ ಜ್ಞಾನವು ಎಚ್ಚೆತ್ತುಕೊಂಡು ಅನಂತರ ಪ್ರಜ್ಞೆಯನ್ನು ಪಡೆದ ಧ್ರುವನು ಕಣ್ಣುಗಳನ್ನು ತೆರೆದು ಲೋಕಮೋಹನಾದ ಶ್ರೀ ಮಹಾವಿಷ್ಣುವಿನ ದಿವ್ಯ ತೇಜಸ್ಸನ್ನು ಕಣ್ಣಾರ ಕಂಡು ಪರಮಾನಂದ ಭರಿತನಾಗಿ, ಪರ ಪರಂಧಾಮ, ಅನೇಕ ಜನ್ಮಗಳ ಪುಣ್ಯಗಳ ಫಲದಿಂದ ನಿನ್ನನ್ನು ಕಾಣುವ ಭಾಗ್ಯವೂ ನನ್ನದಾಗಿದೆ ಎಂದು ಹೇಳುತ್ತಾನೆ. ಆಗ ಶ್ರೀಹರಿಯು, ನನ್ನ ಮೇಲಿನ ಭಕ್ತಿಯು ನಿನಗೆ ಪೂರ್ವಜನ್ಮದ ಸಂಸ್ಕಾರವಾಗಿ ಬಂದಿದೆ. ಅಪಾರವಾದ ಪುಣ್ಯವನ್ನು ಸಂಪಾದಿಸಿದ್ದೀಯ. ನಿನಗೆ ಶುಭವಾಗು ಉಂಟಾಗುವ ಸಮಯವೂ ಸಮೀಪಿಸಿದೆ. ದೇವತೆಗಳು, ಗ್ರಹಗಳು, ನಕ್ಷತ್ರಗಳು, ಸಪ್ತ ಮಹರ್ಷಿಗಳಿಂದಲೂ ಸಮುನ್ನತವಾದ ಧ್ರುವ ಪದವೊಂದಿದೆ. ಆ ದಿವ್ಯ ಸ್ಥಾನದಲ್ಲಿ ನೀನು ನಕ್ಷತ್ರ ರೂಪವನ್ನು ಪಡೆದು ನಿನ್ನ ತಾಯಿಯೊಂದಿಗೆ ಸೇರಿ ಕಲ್ಪ ಪರ್ಯಂತವೂ ಚಿರಸ್ಥಾಯಿಯಾಗಿ ನೆಲೆಸು. ಕಲ್ಪಾಂತ ಸಮಯದಲ್ಲಿ ನಿನಗೆ ಜನನ ಮರಣಗಳಿಂದ ನಶ್ವರವಾದ ಮೋಕ್ಷ ಪದವನ್ನು ಅನುಗ್ರಹಿಸುತ್ತೇನೆ ಎಂದು ಹೇಳಿ ಶ್ರೀಹರಿಯು ಮಾಯವಾದನು. ಧನ್ಯವಾದಗಳು.